ಎಲ್ಲರಿಗೂ ನಮಸ್ತೆ, ನಾನು ಪವನ್ ಗೌಡ. ನಮ್ಮ ಜೊತೆ ಯುವ ರೈತರಂತಹ ರಾಕೇಶ್ ಅವರು ಇದ್ದಾರೆ. ರಾಕೇಶ್ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ರಾಕೇಶ್ ಅವರೇ ನಮಸ್ತೆ.
ನಮಸ್ತೆ ನಮಸ್ತೆ ಪವನ್.
ನೀವು ಪರಿಚಯ ಮಾಡ್ಕೊಳ್ಳಿ.
ಹೆಸರು ರಾಕೇಶ್ ಅಂತ, ನಮ್ಮೂರು ಯರಂಗನಹಳ್ಳಿ, ಮೈಸೂರು.
ಹಾಂ. ಹ್ಞೂ
ಲ್ಯಾಂಡ್ ಮಾರ್ಕು ಹೊಸ ಮೆಗಾ ಡೈರಿ, ನಂದಿನಿ ಮೆಗಾ ಡೈರಿ, ಅದೇ ನಮ್ಮ ಲ್ಯಾಂಡ್ ಮಾರ್ಕು.
ಹ್ಞೂ ಹ್ಞೂ ನೀವು ಹಳ್ಳಿಕಾರ್ ಸಾಕಿದ್ದೀರಾ?
ಹಾಂ. ಹ್ಞೂ, ನಮ್ಮ ತಾತನ ಕಾಲದಿಂದನೂ ಸಾಕ ಬಂದಿದ್ದೀವಿ ನಮ್ಮ ಮನೇಲಿ.
ಎಷ್ಟು ವರ್ಷದಿಂದ ಹಳ್ಳಿಕಾರ್ನ ಸಾಕ್ತಿದ್ದೀರಾ?
ಹಾಂ, ನಮ್ಮ ತಾತನ ಕಾಲದಿಂದನೂ ಸಾಕ ಬಂದಿದ್ದೀವಿ.
ತಾತನ ಕಾಲದಿಂದ. ಹ್ಞೂ
ಹಾಗೆ ನಾವೀಗ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಮ್ಮ ಮನೇಲಿ ಸಾಕ ಬಂದಿದ್ದಾರೆ, ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಕಂಟಿನ್ಯೂ ಮಾಡಿ. ಒಟ್ಟು ನಿಮ್ಮ ತಾತ ಆಗಿರ್ಬೋದು, ಎಲ್ಲ ಮನೇಲಿ ಸಾಕಿರೋ ಮೊದಲು.
ಹಾಂ, ಮನೇಲಿ ನಮ್ಮ ಮನೇಲಿ ಯಾವಾಗಲೂ ವರ್ಷ ಮೂರು ಮಾಡ್ತಾರೆ.
ವರ್ಷ ವರ್ಷ ನೀವು ಯಾವ ಥರ ಜಾತ್ರೆ, ಯಾವ್ಯಾವ ಜಾತ್ರೆಗಳನ್ನ ಮಾಡ್ತೀರಾ?
ನಾವು ಇಷ್ಟು ವರ್ಷ ಬರೀ ಮುಡುಕ್ತಾರೆ ಒಂದೇ ಮಾಡ್ತಾ ಇದ್ದಿದ್ದು, ಈ ಸಲ ಚುಂಚನಕಟ್ಟೆಗೆ ಹಾಕ್ತಿದ್ವಿ.
ಹ್ಞೂ ಈಗ ಚಿಂಚಿನ ಕಡೆಗೆಲ್ಲ ರೆಡಿಯಾಗಿ ನಿಂತಿದ್ದಾವೆ.
ಎಲ್ಲ ರೆಡಿಯಾಗಿ ನಿಂತಿದ್ದೇವೆ, ಈಗ ಆಟೋಗೆ ಹತ್ತಿಸ್ಬೇಕಷ್ಟೇ.
ಹಾಂ,
ಎಲ್ಲಾನು ಈಗ ಎಲ್ಲ ರೆಡಿಯಾಗಿ ನಿಂತಿದ್ದೇವೆ, ಆಟೋನು ರೆಡಿ ಆಗ್ತಾ ಇದೆ.
ಒಳ್ಳೆ ಪ್ರತಿ ವರ್ಷ ಮುಡುಕ್ತಾರೆ ಜಾತ್ರೆ ಮಾಡ್ತಿದ್ರಿ?
ಹಾಂ, ಮುಡುಕ್ತಾರೆ ಒಂದೇ ಮಾಡ್ತಿದ್ದಿದ್ದು, ಮುಡುಕ್ತಾರೆ ಒಂದೇ ಜಾತ್ರೆ ಮಾಡ್ತಿದ್ದಿದ್ದು ಇಷ್ಟು ವರ್ಷ.
ಹಾಂ. ಹ್ಞೂ
ಈ ಸಲ ಇರ್ಲಿ ಒಂದ್ ಸ್ವಲ್ಪ ಅಂದ್ಬಿಟ್ಟು ಚುಂಚನಕಟ್ಟೆ ಮಾಡ್ತಾ ಇದೀವಿ.
ಚುಂಚನಕಟ್ಟೆ.
ಹಾ
ಎರಡು ಜೊತೆ ಒಂದು ಒಂಟಿ ಇದೆ.
ಹಾ, ಇದು ಘಾಟಿ ಜಾತ್ರೆಲಿ ತಗೊಬಂದಿದ್ದು.
ಈ ಜೊತೆ ಎಲ್ಲಿ ತಂದಿದ್ದು?
ಹಾ, ಈಗ 10 ದಿವಸ ಆಗೈತೆ ತಗೊಬಂದಿದ್ದನ್ನ, 10 ದಿನ ಆಗೈತೆ ಅಷ್ಟೇ ತಗೊಬಂದು.
ಘಾಟಿ ಜಾತ್ರೆ ಎಲ್ಲ 10 ದಿನ. ಹ್ಞೂ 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 ಈ ಸಲ ಚಿಂಚಿನ ಕಡೆ ಎಲ್ಲಾರ ಬಂದರೆ ಕೊಡೋ ಪ್ಲ್ಯಾನ್ ಇದೆಯಾ?
ಘಾಟಿ ಜಾತ್ರೆಲಿ ಹಾಕ ಬಂದ್ವಿ. ಎರಡಲ್ಲೂ ನಾಲ್ಕಲ್ಲವೇ ಇವು. ಹಾ, ನೋಡೋದ ಈಗ ಬಸವಣ್ಣ ಮೆರ್ಕೊಂಡು ಹೋಯ್ತಾ ಇರ್ಬೇಕು ಮುಂದಕ್ಕೆ.
ಹೌದು.
ಹಾ, ಹಂಗಾಗಿ ಒಂದೇ ಮನೇಲಿ ನಿಲ್ಬೇಕು ಅಂತೇನಿಲ್ಲ, ಬಂದ್ರೆ ಕೊಡ್ತೀವಿ, ಬೇರೆ ಇನ್ನೊಂದೆರಡು ಜೊತೆ ತಗೊಳ್ತೀವಿ, ಇಲ್ಲ ಬರ್ಲಿಲ್ಲ ಅಂದ್ರೆ ವಾಪಸ್ ಹಾಕೋ ಬರ್ತೀವಿ.
ಹಾಂ. ಹ್ಞೂ ಎಷ್ಟರಲ್ಲಿದೆ ಇವರು? ಇದು ಎರಡಲ್ಲ ನಾಲ್ಕಲ್ಲಿ ಇದೆಯಾ?
ಈಗ ಎರಡಲ್ಲೂ ನಾಲ್ಕಲ್ಲಿ ಇವೆ ಇವು. ಹಾ, ಇದು ಎರಡಲ್ಲಲ್ಲಿದೆ, ಇದು ನಾಲ್ಕಲ್ಲಿ, ಇದು ನಾಲ್ಕಲ್ಲಿಗೆ ಈಗ ಬಿದ್ದಿರೋದು.
ಹ್ಞೂ ಹ್ಞೂ ಈಗ ಬಿಜಾರದ.
ಹಾ, ಇನ್ನೂ ಹುಟ್ಟಿಲ್ಲ, ಅಲ್ಲಿ ಹುಟ್ಟಿಲ್ಲ, ಬಿತ್ತು ಹುಟ್ಟಿಲ್ಲ.
ಹ್ಞೂ ಹ್ಞೂ ಇವನ ಎಲ್ಲಿಂದ ತಂದಿದ್ದು?
ಈಗ ಎರಡಲ್ಲೂ ನಾಲ್ಕಲ್ಲ ಇವು. ಹಾ, ಇವು ಹೋದ್ ಸಲ ಇದ್ರಲ್ಲಿ ತಗೊಬಂದಿದ್ದು, ಬೇಬಿ ಜಾತ್ರೆಯಲ್ಲಿ ಚಿಕ್ಕ ಕರುಗಳು ತಂದಿದ್ದೀವು.
ಯಾವುದ್ರಲ್ಲಿ? ಹಾಂ,
ಸಣ್ಣ ಕರುಲಿ ಬೇಬಿ ಜಾತ್ರೆಯಲ್ಲಿ ತಗೊಬಂದಿದ್ದೀವಿ ಹೋದ ವರ್ಷ.
ಹೆಚ್ಚು ಕಮ್ಮಿ ಒಂದು ವರ್ಷ ಆಗೈತಲ್ವಾ?
ಒಂದ್ ವರ್ಷ ಏನಾಗಿಲ್ಲ, ಈಗ 10 ತಿಂಗಳಾಗೈತೆ.
ಹಾಂ, ಒಂದು ನಿಮಿಷ.
ಮಾರ್ಚ್ಗೆ ಒಂದ್ ವರ್ಷ ತಗೊಬಂದು.
ಮಾರ್ಚ್ಗೆ ಒಂದು ವರ್ಷ ಆಗಿದೆಯಾ?
ಮಾರ್ಚ್ಗೆ ಒಂದ್ ವರ್ಷ ತಂದು ಸಣ್ಣ ಕರುಗಳು ತಂದಿದ್ದು, ಈಗ ಇಷ್ಟು ಎತ್ತರ ಬಂದಿದ್ದಾವೆ.
ಹಾಂ. ಹ್ಞೂ ಹ್ಞೂ ಹೋದ ವರ್ಷ ತಂದಿದ್ದಾ? ಇವನೇನೋ ಕೊಡೋ ಪ್ಲ್ಯಾನ್ ಇದೆಯಾ ಜಾತ್ರೆಯಲ್ಲಿ?
ಹಾ, ಹೋದ ವರ್ಷ. ಈಗ ಯಾವ್ದು ಈಗ ಜಾತ್ರೆಗೆ ಹಾಕೊಂಡ್ಮೇಲೆ ನಾವೇನು ಸುಮ್ಮನೆ ಹಾಕ್ಬಿಟ್ಟು ತರ ಇದೇನಿರಲ್ಲ, ಯಾವ್ದಾದ್ರು ಬಂದ್ರೆ ನಮ್ ರೇಟ್ ಬಂದ್ರೆ ಕೊಡೋದೇನೆ.
ಹ್ಞೂ ಹ್ಞೂ ಇದು ಎಷ್ಟೆಲ್ಲ ಆಗಿದೆ?
ನಮ್ ಇನ್ನೂ ಅಲ್ಲಾಗಿಲ್ಲ, ಇನ್ನೂ ವರ್ಷ ಬೇಕು ಇವು ಅಲ್ಲಿ ಬೀಳ್ಬೇಕು ಅಂದ್ರೆ.
ಇನ್ನೂ ಒಂದು ವರ್ಷ ಬೇಕಾ?
ಒಂದ್ ವರ್ಷ ಬೇಕು, ಇನ್ನ ಸಣ್ಣವು.
ಹಾಂ, ಅದು ಅದೆಲ್ಲಿ ತಂದಿದ್ದು?
ಒಂದ್ ವರ್ಷ ಬೇಕು. ಅದು ನಮ್ಮ ಮನೇಲೆ ಹುಟ್ಟಿರೋದು ಅದು ಕರು.
ಹ್ಞೂ
ಕೃಷ್ಣ ಇದೆಯಲ್ಲ, ಮಳವಳ್ಳಿ ಕೃಷ್ಣ, ಅದ್ರ ಮಗ ಇದು.
ಹಾಂ. ಹ್ಞೂ
ನಮ್ಮ ಮನೇಲೆ ಹುಟ್ಟಿರೋದು, ನಮ್ಮ ಮನೇಲಿ ಹಸು ಇದೆ ಒಂದು, ಅದ್ರ ಮಗ ಇದು.
ಹ್ಞೂ ಅದ್ರ ಮಗನಾ?
ಇದಕ್ಕೇನೊಂದು ವರ್ಷದ ಮೇಲೆ ಒಂದೂವರೆ ವರ್ಷ ಆಗಿದೆ ಏಜ್ ಈಗ ಇದಕ್ಕೆ ಕರೆಕ್ಟಾಗಿ.
1.5 ವರ್ಷ.
ಒಂದೂವರೆ ವರ್ಷ ಆಗಿದೆ.
ಹ್ಞೂ ಈಗ ಜಾತ್ರೆಗೆಲ್ಲ ಪ್ರಿಪ್ರೇಷನ್ ಮಾಡಿ ನಿಲ್ಸಿದ್ದೀರಾ?
ಚೆನ್ನಾಗಿ ಬಂದಿದೆ. ಹಾ, ಎಲ್ಲ ಆಗಿದೆ, ಗಾಡಿನೂ ರೆಡಿ ಇದೆ.
ಹಾಂ, ಜಾತ್ರೆಗೆ ತಗೋಕೆ ಮುಂಚೆ ಆ ಕ್ರಮ ಯಾವ ಥರ ಇರುತ್ತೆ, ಯಾವ ಥರ ಅವನ್ನ ತಯಾರು ಮಾಡ್ತೀರಾ?
ಈಗ ಹಚ್ಚೋದೊಂದೇ ಬಾಕಿ ಈಗ ಜಾತ್ರೆಗೆ. ಏನಿಲ್ಲ, ಈಗ ಮನೇಲಿ ಒಂದ್ ಜೊತೆ ಎರಡು ಜೊತೆ ಇರ್ತವೆ ಯಾವಾಗ್ಲೂ.
ಹ್ಞೂ
ಅವಕ್ಕೆ ರೆಗ್ಯುಲರ್ ಆಗಿ ಫುಡ್ ಕೊಡ್ತಾ ಇರ್ತೀವಿ.
ಹಾಂ.
ಒಂದ್ ಸ್ವಲ್ಪ ಬಣ್ಣ ಗಿಣ್ಣ ಇದಾಗಿದ್ರೆ, ಇದೊಂದ್ ಚೂರು ಬಣ್ಣ ಇದಾಗೈತೆ ನೋಡ್ಬೋದು, ಒಂದ್ ಸ್ವಲ್ಪ ರೂಪಾಯಿನ ಬಣ್ಣದಲ್ಲಿ ಐತೆ.
ಹ್ಞೂ ಹೌದೌದು.
ಇನ್ನ ಬಣ್ಣ ಬರೋದು, ಇದು ಕಸಿ ಮಾಡ್ಸಿದೀವಿ, ಒಂದ್ ನರ ಉಳಿದ್ಬಿಟ್ಟಿದೆ ಇದ್ರದ್ದು.
ಹ್ಞೂ ಹ್ಞೂ
ಆ ನರ ಉಳ್ದಿರೋದ್ರಿಂದ ಒಂದು ಸ್ವಲ್ಪ ಬಣ್ಣ ಇದಾಗಿಲ್ಲ, ಇಲ್ಲಾಂದ್ರೆ ಆ ಬಣ್ಣ ಬಂದ್ಬಿಡೋದು.
ಹ್ಞೂ.
ಹಾಂ,
ಜಾತ್ರೆಗೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತೀರಾ, ಯಾವ ಥರ ಫುಡ್ ಕೊಡ್ತೀರಾ?
ಜಾತ್ರೆಗೆ ಅಂತೇನಿಲ್ಲ, ನಾವು ರೆಗ್ಯುಲರ್ ಆಗಿ ಏನು ಕೊಡ್ತೀವಿ ಅದನ್ನೇ ಕೊಡ್ತೀವಿ.
ಹ್ಞೂ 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 ಹ್ಞೂ
ರವೆ ಬೂಸ, ರವೆ ಗಂಜಿ, ರವೆ, ಹುಳ್ಳಿ ನುಚ್ಚು, ಜೋಳದ ನುಚ್ಚು, ಗೋಧಿ ನುಚ್ಚು, ಹಾಲು, ಪಪಾಯ, ಬಾಳೆಹಣ್ಣು ಇಷ್ಟು ಕೊಡ್ತೀವಿ.
ಹ್ಞೂ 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 ಹ್ಞೂ. ಪಪ್ಪಾಯ. ಹ್ಞೂ. ಓಕೆ.
ರೆಗ್ಯುಲರಾಗಿ ಇಷ್ಟು ಕೊಡ್ತೀವಿ.
ಹಾಂ.
ಜೊತೆಗೆ ಹುಳ್ಳಿಕಾಯಿ ಸಿಕ್ಕಿದಾಗ ಹುಳ್ಳಿಕಾಯಿ ಕೊಡ್ತೀವಿ.
ಹ್ಞೂ, ಹುಳ್ಳಿಕಾಯಿನ
ಹಾಂ, ಹುರುಳಿಕಾಯಿ ಇಲ್ಲಿದೆ ನೋಡಿ, ಅದು ಸ್ವಲ್ಪ ಜನ ಒಣಗಿ ಸಾರು ಕೊಡ್ತೀವಿ, ಹಂಗೆ ಕಿತ್ತಾರು ಕೊಡ್ತೀವಿ.
ಅದೆಲ್ಲ ಒಣಗಿಸ್ಕೊಡ್ತೀರಾ? ಹ್ಞೂ
ಕೆಲವೊಂದು ಬಣ್ಣ ಕೆಟ್ಬಿಡ್ತವೆ ಹುಳ್ಳಿಕಾಯಲ್ಲಿ, ಕೆಲವೊಂದು ಸೆಟ್ ಆಗಿಲ್ದಿರೋ ಬಣ್ಣ ಕೆಡ್ತವೆ.
ಹ್ಞೂ ಹ್ಞೂ
ಕರಿನಿಂದ ಅಭ್ಯಾಸ ಆಗಿರೋವು ಏನೋ ಇದಾಗಲ್ಲ.
ಹ್ಞೂ.
ಈಗ ಮನೇಲಿರೋವೆಲ್ಲ ಅವಕ್ಕೆಲ್ಲ ಅಭ್ಯಾಸ ಆಗಿರ್ತವೆ ನಮಗೆ.
ಈಗ ಈ ಪಪ್ಪಾಯ ಎಲ್ಲ ಬಣ್ಣ ಎಲ್ಲ ಇದಾಗಲಿ ಅಂತ ಕೊಡೋದಾ?
ಹಾಂ, ಬಣ್ಣ ಇದಾಗಲಿ ಅಂತ ಪಪ್ಪಾಯ ಕೊಡ್ತೀವಿ.
ಮೈ ಕಟ್ಟಲಿಕ್ಕೆ ಒಟ್ಟಿನಲ್ಲಿ ಗಂಜಿ, ರವೆ ಬೂಸ.
ಹಾಂ, ಗಂಜಿ, ರವೆ ಬೂಸ, ರವೆ ಬೂಸ, ರವೆ ಗಂಜಿ, ಹುಳ್ಳಿಕಾಯಿ, ಇದರಿಂದ ಒಳ್ಳೆ ಮೈ ಕಟ್ತವೆ.
ಹ್ಞೂ ಹ್ಞೂ. ಎಲ್ಲ ಜಾತ್ರೆ ಪೆಂಡಲ್ ಹಾಕ್ತಾರೆ, ನಿಮ್ಮ ಮನೆ ಹತ್ರನೇ ಹಾಕ್ತಿದ್ದೀರಾ ಏನು?
ಅಂದರೆ ಈಗ ಅಲ್ಲಿ ಶೆಡ್ ಒಂದು ನೈಟ್ ಹೊತ್ತು ಕಟಾಕಳಕ್ಕೆ ಶೆಡ್ ಇದೆ, ಡೇ ಟೈಮ್ ಕಟಾಕಳಕ್ಕೆ ಇರಲಿಲ್ಲ ಜಾಗ.
ಹಾಂ. ಹ್ಞೂ
ಶೀಟ್ ಹಾಕಿಸಿದ್ವಿ, ಸ್ವಲ್ಪ ಇದಾಗ್ಬಿಟ್ಟಿತ್ತು ಅಂದ್ಬಿಟ್ಟು ತೆಗ್ದ್ವಿ.
ಹ್ಞೂ
ಅದು ಹಾಕೋ ತನಕ ಇರಲಿ ಅಂದ್ಬಿಟ್ಟು ಈ ಜೊತೆ ಕಟಾಕಕ್ಕೆ ಅವಕ್ಕೆಲ್ಲ ಐತೆ ಜಾಗ.
ಹ್ಞೂ.
ಇದನ್ನ ಹಗ್ಲೊತ್ತು ಕಟಾಕಕ್ಕೆ ಜಾಗ ಇರಲಿಲ್ಲ, ನೈಟ್ ಹೊತ್ತು ಕಟಾಕಳಕ್ಕೆ ಜಾಗ ಇತ್ತು, ಹಗ್ಲೊತ್ತು ಕಟಾಕಕ್ಕೆ ಜಾಗ ಇರಲಿಲ್ಲ.
ಹಾಂ. ಒಣ ತಂದಾಗಿಂದ ಒಟ್ಟಿನ ಇದು ಇತ್ತನಾಗಿಲ್ಲ ಚೆನ್ನಾಗಿ.
ಹಾಂ, ತಂದಾಗಿಂದ ನಾವು ಪೆಂಡಲಲ್ಲಿದೆ. ಈಗ ಶೀಟ್ ಏನಾರು ರೆಡಿ ಮಾಡಿಸಿ ಅಲ್ಲಿ ಕಟಾಕ್ತಿವಿ.
ಹ್ಞೂ.
ಅಲ್ಲಿ ತನಕ ಶೀಟ್ ರೆಡಿ ಮಾಡ್ಸೋ ತನಕ ಇರಲಿ ಅಂತ, ಬೆಳಗ್ಗೆ ಸಂಜೆ ತನಕ ಒಳಗಡೆನೆ ಕಟಾಕಕ್ಕಾಗಲ್ಲ.
ಹೌದೌದು.
ಹಾಂ, ಹಂಗಾಗಿ ಎಲ್ಲ ಗಲೀಜು ಮಾಡ್ಕೊಡ್ತೇವೆ ಅನ್ನೋದಕ್ಕೋಸ್ಕರ ಪೆಂಡಲ್ ಹಾಕ್ಸಿದೀವಿ.
ಹ್ಞೂ ಹ್ಞೂ.
ಹಾಂ
ಒಟ್ನಾಗ ಇದಕ್ಕೋಸ್ಕರನೇ ಒಟ್ನಲ್ಲಿ ಪೆಂಡಲ್ ಹಾಕ್ಸಿದ್ದೀರಾ ಈಗ?
ಹಾಂ, ಇದಕ್ಕೋಸ್ಕರನೇ ಹಾಕ್ಸಿದೀವಿ.
ಹಾಂ. ಈಗ ಎಲ್ಲ ಕನ್ಫ್ಯೂಸ್ ಆಗಬೇಡಿ, ಜನಗಳು ನೋಡಿದ ತಕ್ಷಣ ಜಾತ್ರೆ ಅಂತ ಅನ್ಕೊಬಿಡ್ತಾರೆ ಸುತ್ತಮುತ್ತ ನೋಡಿದ ತಕ್ಷಣ.
ಹ್ಞೂ, <laughs> ಇಲ್ಲ ಇಲ್ಲ, ಅದು ಶೀಟ್ ರೆಡಿ ಮಾಡಬೇಕು ಈಗ, ರೆಡಿ ಮಾಡ್ತಾರೆ ಈಗ.
ರಾಕೇಶ್ ಅವರು ಮನೆ ಹತ್ರನೇ ಒಟ್ಟಿನಲ್ಲಿ ಬೇಳೆ ಹಗ್ಲೊತ್ತಲ್ಲಿ ಕಟ್ಟೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮನೆ ಹತ್ರನೇ ಪೆಂಡಲ್ ಹಾಕ್ಸವ್ರೆ. ಹಾಂ. ಯುವ ರೈತರಿಗೆ ಈಗ ಬರೋರಿಗೆ ನಿಮ್ಮ ಪ್ರಕಾರ ಏನು ಹೇಳ್ತೀರಾ?
ಅದೇ ಎಲ್ಲ ಸಾಕಿ, ಎಲ್ಲ ಸಾಕ್ತಾ ಇದಾರೆ, ಹೊಸ್ದಾಗಿ ಬರ್ತಾ ಇದಾರೆ. ಈ ದೊಡ್ಡವಾಗ್ಲಿಲ್ಲ ಅಂದ್ರೆ ಒಂದೊಂದು ಸಣ್ಣವರು ತಕೊಂಡು ಸಾಕಿ
ಹೌದು. ಹ್ಞೂ ಹ್ಞೂ ಹ್ಞೂ.
ಉಳಿಸಿ, ತಳಿ ಉಳಿಸಿ ಅಂತ ಹೇಳ್ತೀನಿ.
ತಲೆ ಉಳಿಸಿ.
ಹ್ಞೂ
ಒಟ್ಟಿನಲ್ಲಿ ವಿಡಿಯೋ ಮಾಡೋ ಉದ್ದೇಶನೇ ಇದು, ಹಳ್ಳಿಕಾರನ ಬೆಳೀಲಿ ಹಳ್ಳಿಕಾರನ ಉಳಿ ಅಂತ ಸಂತತಿಯಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಒಟ್ಟಿನಲ್ಲಿ ಮೊದಲು ತುಂಬ ಹಳ್ಳಿಕಾರ್ ಸಂತತಿ ಇತ್ತು, ಮಧ್ಯ ಸ್ವಲ್ಪ ಕುಗ್ಗೋಗಿತ್ತು.
ಇತ್ತು ಇತ್ತು, ತುಂಬ ಇತ್ತು. ಈಗ ಆವಾಗ ನಾವು ಮುಡುಕ್ತರೆಗೆಲ್ಲ ಹಾಕೊಂಡು ಹೋದ್ರೆ, ಲಾರಿಲಿ ಏನಾರು ಮೆರವಣಿಗೆಗೆ ಲಾರಿ ಗೀರಿಲಿ ಹೋದ್ರೆ, ನಾವು ಲಾರಿ ಮೇಲೆ ನಿಂತ್ಕೊಂಡ್ರೆ ಎಲ್ಲಿಂದ ಎಲ್ಲಿ ಗಂಟ ಕಣ್ ಕಾಣಿಸುತ್ತೆ ಅಲ್ಲಿ ತನಕ ಇರ್ತಿದ್ವು ದನಗಳು.
ಹ್ಞೂ. ಹೌದು.
ಈಗೆಲ್ಲ ಕಡಿಮೆ ಆಗ್ಬಿಟ್ಟಿದೆ ತುಂಬಾ.
ಈಗ ಮಧ್ಯದ ಸ್ವಲ್ಪ
ಹಳುಬ್ರುಗಳು ಸ್ವಲ್ಪ ಮತ್ತೆ ಬರ್ಬೇಕು ಫೀಲ್ಡ್ಗೆ.
ಹಳುಬ್ರು.
ಯಾರಿದ್ರು ಅವರೆಲ್ಲ, ಯಾರ್ಯಾರು ಜಾತ್ರೆ ಮಾಡ್ತಾಯಿದ್ರು ಅವರೆಲ್ಲ ಸ್ವಲ್ಪ ಬರ್ಬೇಕು.
ಹ್ಞೂ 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 ಹ್ಞೂ
ಅವರೆಲ್ಲ ಬಂದ್ರೆ ಮತ್ತೆ ಅದೇ ತರ ನಡೆಯುತ್ತೆ ಜಾತ್ರೆ.
ಹ್ಞೂ. ಒಟ್ಟಿನಲ್ಲಿ ನೀವು ಮುಡುಕ್ತಾರೆ ಜಾತ್ರೆ ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ ಆಗಿಂದ ಅಂತ ಹೇಳಿದ್ರಿ?
ನಮ್ಮ ತಾತವರು ಅವರು ಬುದ್ಧಿ ಕಂಡಂಗಿಂದ ಅವರು ಮಾಡ್ತಾವ್ರೆ. ನಮ್ಮ ತಾತವ್ರ ತಂದೆಯವ್ರು ಮುಡುಕ್ತಾರೆ ಮಾಡ್ತಾಯಿದ್ರು.
ಹ್ಞೂ.
ಈಗ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ ಹಂಗೇನೆ.
ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ ಒಟ್ಟಿನಲ್ಲಿ, ಮುಂದೆ ಕಂಟಿನ್ಯೂ ಮಾಡ್ಕೊ ಹೋಗ್ತೀರಾ ಮುಡುಕ್ತಾರೆ ಜಾತ್ರೆ ಪ್ರತಿ ವರ್ಷ ಮಾಡ್ತೀರಾ ಅಂತ ಹೇಳಿರಿ.
ಹಾಂ ಹಾಂ, ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಪ್ರತಿ ವರ್ಷ ಮುಡುಕ್ತಾರೆ ಮಾಡ್ತೀವಿ.
ಹ್ಞೂ.
ಅದೇ ಇದು ಇದೇ ಫಸ್ಟ್ ವರ್ಷ ನಾವು ಚುಂಚನಕಟ್ಟೆ ಮಾಡ್ತಾ ಇರೋದು.
ಚುಂಚನ ಕಡೆಗೆ ಇದೆ ಮೊದಲನೇ ವರ್ಷ ಆಗ್ತಾ ಇರೋದು.
ಹಾಂ, ಇದೇ ಮೊದಲನೇ ವರ್ಷ ಮಾಡ್ತಾ ಇರೋದು ಚುಂಚನಕಟ್ಟೆಗೆ.
ಹ್ಞೂ ಹ್ಞೂ. ಒಟ್ಟಿನಲ್ಲಿ ಮಧ್ಯ ಸ್ವಲ್ಪ ಹಳ್ಳಿಕಾರ ಸಂತತಿ ಕುಗ್ಗೋಗಿತ್ತು ಮೊದಲೇ, ಮತ್ತೆ ತಿರ್ಗಾ ಆಯ್ತಿದ್ಯಾ ಹಳ್ಳಿಕಾರ ಸಂತತಿ ಜಾಸ್ತಿ ಆಗ್ತಿದೆ ಅಂತ ಅನಿಸ್ತಿದ್ಯಾ ನಿಮಗೆ?
ಹ್ಞೂ, ಆಗ್ತಾ ಇದೆ. ಅಂದ್ರೆ ಹೊಸಬ್ರೆಲ್ಲ ಬಂದು ಕಟ್ತಾ ಇದಾರೆ.
ಹಾಂ. ಹ್ಞೂ.
ಅದೇ ಹೇಳದ್ನಲ್ಲ ಆಗ್ಲೇ, ಸ್ವಲ್ಪ ಹಳುಬ್ರು ಮತ್ತೆ ಬರ್ಬೇಕು ಫೀಲ್ಡ್ಗೆ.
ಹಳೊಬ್ರು.
ಹಳುಬ್ರು ಬಂದು ಅವ್ರ ಜೊತೆಗೆ ಇವಾಗಿನ ಯೂತ್ಸ್ ಸೇರ್ಕೊಂಡ್ರೆ ಇನ್ನ ಚೆನ್ನಾಗಿ ಮಾಡ್ಬೋದು ಜಾತ್ರೆಗಳನ್ನೆಲ್ಲ.
ಹ್ಞೂ ಹ್ಞೂ.
ಒಟ್ನಲ್ಲಿ ಮೇಂಟೆನೆನ್ಸ್ ಎಲ್ಲ ನೀವು ಒಬ್ಬರೇ ಮಾಡ್ತೀರಾ, ಯಾವ ರೀತಿ ಇರುತ್ತೆ?
ಇಲ್ಲ, ನಾನು ಒಬ್ಬನೇ ಏನಿಲ್ಲ, ನಮ್ಮ ಮಾವನ ಮಕ್ಕಳು, ನಮ್ಮ ಮಾವ, ನಮ್ಮ ತಾತ, ನಮ್ಮ ಅಜ್ಜಿ ಎಲ್ಲ ಸೇರಿಸಿ ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ ಎಲ್ಲ ಒಗ್ಗಟ್ಟಿನಲ್ಲಿ ಎಲ್ಲ ಕೆಲಸ ಮಾಡ್ತಾ ಹೋಗ್ತೀರಾ?
ಎಲ್ಲ ಇಲ್ಲಿ ನಮ್ಮ ಮಾವನ ಮಕ್ಕಳು ಇವರು, ಇನ್ನೊಂದು ಸ್ವಲ್ಪ ಜನ ಕಾಲೇಜ್ಗೆ ಹೋಗಿದ್ದಾರೆ, ಸ್ವಲ್ಪ ಕೆಲ್ಸಕ್ಕೆ ಹೋಗಿದ್ದಾರೆ, ಎಲ್ಲರೂ ಸೇರ್ಕೊಂಡೇ ಮಾಡ್ತೀವಿ.
ಹಾಂ. ದಿನ ಬೆಳಿಗ್ಗೆ ವಾಕಿಂಗ್ ಏನೋ ಮಾಡಿಸ್ತೀರಾ?
ಬೆಳಗ್ಗೆ ಸಂಜೆ ವಾಕಿಂಗ್ ಮಾಡಿಸ್ತೀವಿ.
ಗಾಡಿ ಏನೋ ಕಟ್ತಾ ಇರ್ತೀರಾ?
ಗಾಡಿ ಕಟ್ತೀವಿ ಸುಮ್ಮನೆ ವಾಕಿಂಗ್ ಮಾಡ್ಸೋಕೆ ಅಂತ ಅಂದ್ಬಿಟ್ಟು.
ಹಾಂ
ಅದಕ್ಕೆ ಮಾತ್ರ ಕಟ್ಟಿದೀವಿ, ಅವಕ್ಕೆಲ್ಲ ಕಟ್ಟಿದೀವಿ, ಇವಕ್ಕೇನು ಕಟ್ಟಿಲ್ಲ.
ಹಾಂ. ಇವು ಕಟ್ಟಿಲ್ಲ. ಫಸ್ಟ್ ಮುಂದಿನ ಮನೇಲಿ ಕಟ್ಟಿದ್ಯಾ, ಹಿಂದಿನ ಮನೇಲಿ?
ಅವ್ರ ಮನೇಲಿ ಕಟ್ಟಿದೆ, ಗಾಡಿ ಕಟ್ಟಿದೆ, ಏರು ಕಟ್ಟಿದೆ.
ಹ್ಞೂ
ಅವು ಅಷ್ಟೇನೆ. ಏರು ನಾವು ಏರು ಗಾಡಿ ಕಲ್ಸೋ ಉದ್ದೇಶ ಏನಂದ್ರೆ, ಇವಾಗ ಕಲ್ಸೋರು ಈಸಿಯಾಗಿ ಕಲ್ಸ್ಬಿಡ್ಬೋದು.
ಹ್ಞೂ ಹ್ಞೂ
ಈಗ ಬೆಳೀತಾ ಬೆಳೀತಾ ಸ್ವಲ್ಪ ಕಷ್ಟ ಆಗೋಯ್ತದೆ.
ಹ್ಞೂ
ನಾವು ಕೆಲಸ ಮಾಡ್ಲಿ ಬಿಡ್ಲಿ ಅವು ಕಲ್ಸ್ಬಿಡ್ತೀವಿ.
ಹಾಂ.
ಮುಂದೆ ಮನೆಗೆ ಹೋದವ್ರಿಗೆ ಅವ್ರಿಗೆ ತೊಂದರೆ ಆಗ್ಬಾರ್ದು.
ಅವ್ರಿಗೆ ತೊಂದರೆ ಆಗ್ಬಾರ್ದು, ಅವ್ರು ಯಾವ ರೀತಿನಾದ್ರು ಇದು ಯೂಸ್ ಮಾಡ್ಕೋಬೋದು.
ಈಗ ಈ ವೇತ್ರ ಬೆಳೆದಾಗ ಏನು ಕೆಲಸ ಕಲ್ತಿಲ್ಲ ಅಂದ್ರೆ ಇವು ಕಲ್ಸ್ಬೇಕು ಅಂದ್ರೆ ಕಷ್ಟ ಆಯ್ತದೆ.
ನಿಜ.
ಅವೆಲ್ಲ ಸಣ್ಣ ಸಣ್ಣ ಕರು ಇದ್ದಾಗ ಕಲ್ಸ್ಬಿಟ್ರೆ ಈಸಿ ಆಯ್ತದೆ ಅವ್ರ ಮುಂದ್ಲು ಮನೆಗೆ ಹೋಗೋರ್ಗೆ.
ಹ್ಞೂ ಹ್ಞೂ. ಅಂದರೆ ಅದು ಗದ್ದೆ ಕೆಲಸ ಎಲ್ಲ ಆಲ್ರೆಡಿ ಮಾಡ್ತಿದೆ ಅಂತ ಅನ್ಸುತ್ತೆ.
ಮಾಡಿದೀವಿ. ಯಾವ್ದು ನಾವ ಅದೆಲ್ಲ ಏರ್ಗೂ ಹೋಯ್ತವೆ, ಗಾಡಿಗೂ ಹೋಯ್ತವೆ, ಎಲ್ಲ ಕೆಲಸನೂ ಮಾಡ್ತವೆ.
ಹಾಂ, ಇವೆ. ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ನಾವ್ ಏನಕ್ಕೆ ಅಂದ್ರೆ ಮುಂದ್ಲು ಮನೆಯವ್ರಿಗೆ ತೊಂದರೆ ಆಗ್ಬಾರ್ದು ಅಷ್ಟೇ.
ಹ್ಞೂ
ತಗೊಂಡೋಗಿ ಅವ್ರ ಕೆಲ್ಸನಾರು ಮಾಡ್ಕೋಬೋದು, ಶೋಕಿಗಾರು ಸಾಕೋಬೋದು, ಅಟ್ಲೀಸ್ಟ್ ಸಣ್ಣ ಪುಟ್ಟದಾಗ ಏನಾರು ಈ ಕುಂಟೆ ಹೊಡಿಯೋದು ಅದು ಇದು ಏನಾರು ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ಕಲ್ಸ್ಬಿಡ್ತೀವಿ ಬೇಗನೆ ಕೆಲಸನ.
ಹ್ಞೂ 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 ಹ್ಞೂ. ಓಕೆ. ಅಲ್ಲಿ ಎರಡು ಜೊತೆ ಒಂದು ಒಂಟಿ ಇದೆಯಾ?
ಎರಡು ಜೊತೆ ಒಂದು ಉಂಟೆ, ಇನ್ನೊಂದು ಹಸ ಕರ ಐತೆ, ಹಸ ಕರ ಐತೆ ಇನ್ನೊಂದು.
ಹಾಂ. ಹಸು ಕರು ಇದೆಯಾ? ಹ್ಞೂ. ಆ ಕರುಗೆ ಎಷ್ಟು ತಿಂಗಳು?
ಆ ಕರುಗೆ 3 ತಿಂಗಳಾಗಿದೆ ಈಗ.
ಈಗ ಹೆಚ್ಚು ಕಡಿಮೆ 3 ತಿಂಗಳಾಗಿದೆಯಾ?
ಹೆಚ್ಚು ಇನ್ನು 3 ತಿಂಗಳು ಕಂಪ್ಲೀಟ್ ಆಗಿಲ್ಲ, 3 ತಿಂಗಳು ಹತ್ತತ್ರ ಆಗಿದೆ.
ಹ್ಞೂ
ಇನ್ನೊಂದು 10 ಡೇಸ್ ಹೋದ್ರೆ 3 ತಿಂಗಳಾಗುತ್ತೆ ಕರುಗೆ.
ಹ್ಞೂ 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 ಹ್ಞೂ. ಒಟ್ನ ಅದನ್ನ ಒಂದು ವರ್ಷದಿಂದ ಸಾಕಿದ್ದೀರಾ, ಒಂದು ವರ್ಷದಿಂದ ಅನುಭವ ಹೇಳೋದಾದ್ರೆ ಯಾವ ಥರ ಸಾಕಿದ್ರಿ ಅಂತ?
ಅದು ನಮ್ಗೇನು ಅಷ್ಟು ರಿಸ್ಕ್ ಅನಿಸ್ತಿಲ್ಲ.
ಹಾಂ,
ಫುಲ್ಲು ಸಾಧು ಗುಣ ಇದ್ರೆ ಯಾವುದೇ ರಿಸ್ಕ್ ಅನ್ಸಲ್ಲ.
ನಿಜ.
ಏನು ಆರಾಮಾಗಿ ಮೇಂಟೈನ್ ಮಾಡ್ಕೋಬೋದು.
ಹ್ಞೂ.
ಸಾಧು ಇಲ್ಲದೆ ಸ್ವಲ್ಪ ಗಲಾಟೆ ಮಾಡೋದವೆಲ್ಲ ಆದ್ರೆ ಒಂದು ಸ್ವಲ್ಪ ರಿಸ್ಕ್ ಅನ್ಸುತ್ತೆ. ಅವರು ಒಬ್ರು ಇರ್ಲೇಬೇಕು ಮನೆ ಹತ್ರ, ಕಾಲ್ಗಿಲ್ ಸಿಗಾಕೊಳ್ಳೋದು ಆ ರೀತಿ ಎಲ್ಲ ಮಾಡ್ತಾ ಇರ್ತವೆ.
ಹೌದು ಹೌದು. ಹ್ಞೂ ಹ್ಞೂ.
ಹಂಗಾಗಿ ಸಾಧು ಗುಣ ಇದ್ಬಿಟ್ರೆ ಯಾವ್ದು ರಿಸ್ಕ್ ಆಗಲ್ಲ.
ನಿಜ.
ಇಲ್ಲಿರೋವೆಲ್ಲ ಸ್ವಲ್ಪ ಸಾಧು ಗುಣದಲ್ಲಿ ಐತೆ, ಅದೊಂದು ಸ್ವಲ್ಪ ಮಧ್ಯ ಇರೋದೊಂದು ಸ್ವಲ್ಪ ಇದು ಮಾಡುತ್ತಷ್ಟೇ. ಈಗ ನಮ್ದು ಸ್ವಲ್ಪ ಬಿಸ್ನೆಸ್ಗಳು ಇರೋದ್ರಿಂದ ನಾವು ಬಿಸಿ ಇರ್ತೀವಿ, ಒಂದೊಂದ್ ದಿವಸ ಬರೋಕ್ಕಾಗಲ್ಲ.
ಹ್ಞೂ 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 ಹ್ಞೂ. ಓ, ಒಟ್ನ ಜೊತೆಗೆ ಬಿಸ್ನೆಸ್ ಮಾಡ್ಕೊಂಡು ಇದನ್ನೂ ಫ್ರೀ ಟೈಮಲ್ಲಿ ಇದನ್ನೂ ಮಾಡ್ತಿದ್ದೀರಾ?
ಬಿಸ್ನೆಸ್ಸು ಮಾಡ್ತೀವಿ, ಇದು ಇದೆ, ಅಗ್ರಿಕಲ್ಚರು ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಹಾಂ. ಮುಂದಿನ ದಿನಗಳಲ್ಲಿ ಇನ್ನೂ ಕಟ್ತಾ ಹೋಗ್ತೀರಾ ಹಳ್ಳಿಕಾರ ಎತ್ತುಗಳ್ನ?
ಖಂಡಿತ ಖಂಡಿತ ಇನ್ನ ಇದೆ, ನಾವು ದೊಡ್ಡ ಮಟ್ಟದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋದೆಲ್ಲ ಆಸೆ ಇದೆ.
ಹಾಂ. ಹ್ಞೂ.
ದೇವ್ರ ಶಕ್ತಿ ಕೊಳ್ಳಿ ಮಾಡೋದ.
ಒಟ್ಟು ನಮ್ಮ ಆಶೆನೂ ಅದೇ, ನಿಮಗೆ ಮುಂದಿನ ದಿನಗಳು ಇನ್ನೂ ದೊಡ್ಡ ದೊಡ್ಡ ಎತ್ಗಳನ್ನ ಕಟ್ಟಲಿ, ಇನ್ನೂ ಇದು ಬೆಳೀಲಿ ಅಂತ ಆಶಿಸ್ತೀವಿ. ನೆಕ್ಸ್ಟು ಜಾತ್ರೆ ಥರ ಪ್ಲ್ಯಾನ್ ಇದೆಯಾ ಇನ್ನಾರು ಮುಡುಕ್ತೊರೆಗೆ?
ತರಬೇಕು. ಈಗ ಇವೇನಾದ್ರೂ ಇವು ಹೋದ್ರೂ ಇದು ಮಾಡ್ತೀವಿ, ಕೊಡ್ತೀವಿ.
ಹ್ಞೂ.
ಇಲ್ಲ ಅಂದ್ರೆ ನಿಮ್ಮ ಇದ್ರ ಜೊತೆಗೆ ಇನ್ನೊಂದ್ ಎರಡು ಜೊತೆ ಹಾಕೊಂಡು, ಎರಡು ಜೊತೆ ಒಟ್ನಲ್ಲಿ ಮುಡುಕ್ತರೆಗೆ
ಇನ್ನೂ ಒಂದು ಎರಡು ಜೊತೆ ಹಾಕ್ತೀರಾ? ಒಳ್ಳೆ ಮುಡುಕ್ತಾರೆ. ಪ್ರತಿ ವರ್ಷ ನೀವು ಎಷ್ಟು ಜೊತೆ ಹಾಕ್ತಿದ್ರಿ ಫಸ್ಟ್ ಆಗಿನೆಲ್ಲ?
ಫಸ್ಟ್ ಎಲ್ಲ 3 ಜೊತೆ, 4 ಜೊತೆ, 2 ಜೊತೆ, ಹೆಂಗಾಯ್ತದೆ ಹಂಗೆ.
ಹ್ಞೂ ಹ್ಞೂ. ಮೇಡಮ್ 4 ಜೊತೆ ಹಾಕಿರೋ ಇತಿಹಾಸನೂ ಇದೆ ನಿಮ್ಮ ಮನೇಲಿ?
ಹಾಂ, ಇದೆ ಇದೆ, 4 ಜೊತೆ.
ಹಾಂ.
ನಮ್ಮ ಮನೇಲೆ ಒಂದೊಂದು ಜೊತೆ ಆಗ್ಬಿಡ್ತವೆ.
ಮನೇಲಿ ಪ್ರತಿ ವರ್ಷ ಮನೇಲಿ ಒಂದು ಜೊತೆ ಇದ್ದೇ ಇರುತ್ತೆ.
ಮನೇಲಿ ಹುಟ್ಟಿರೋ ಕರುಗಳೇನೆ ಮನೇಲೆ ಒಂದೊಂದು ಜೊತೆ ಆಗ್ಬಿಡ್ತವೆ.
ಹಾಂ.
ಮೊದ್ಲು 2 ಹಸು ಇತ್ತು, ಅವೇ ಕರು ಇದಾಗೋಯ್ತಿದ್ವು, ಜೊತೆ ಕರು ಹಾಕ್ಬಿಟ್ಟು.
ಹ್ಞೂ. ಓಕೆ ಓಕೆ. ಒಟ್ಟಿನಲ್ಲಿ ಮನೇಲಿ ಕರುನು ಇದು ಮಾಡ್ತಾ ಇರ್ತೀರಾ? ಕರುನು ಮಾಡ್ತಾ ಇರ್ತೀರ?
ಬ್ರೀಡಿಂಗು ಮಾಡ್ತೀವಿ.
ಹಾಂ.
ಒಟ್ನಲ್ಲಿ ನಮ್ಮ ಮನೇಲಿ ಹಳ್ಳಿಕಾರ್ ಇದ್ದಂಗೆ ಇರುತ್ತೆ, ಎನಿ ಟೈಮ್ ಇರುತ್ತೆ.
ಎನಿ ಟೈಮ್ ಇದ್ದೇ ಇರುತ್ತೆ.
ಕೂಟೋದೆತ್ತಿಲ್ಲ ಅಂದ್ರೆ ಒಂದು ಒಂಟಿ ಒಂದು ಹಸ ಏನಾದ್ರು ಇದ್ದೇ ಇರ್ತವೆ ಮನೇಲಿ.
ಹ್ಞೂ
ಯಾವತ್ತು ವರ್ಷ ಒಂಬತ್ತು ಕಾಲ ನಾನು ಬುದ್ಧಿ ಕಂಡಂಗಿಂದ ಹಳ್ಳಿಕಾರ್ ಇಲ್ದಿರೋ ದಿವಸನೇ ಇಲ್ಲ ನಮ್ಮ ಮನೇಲಿ, ಯಾವಾಗ್ಲೂ ಐತೆ ನಮ್ಮ ಮನೇಲಿ ಹಳ್ಳಿಕಾರ್.
ಹ್ಞೂ ಹ್ಞೂ. ಹಸುಗಳ ಬ್ರೀಡಿಂಗು ಮಾಡ್ತಿದ್ದೀರಾ?
ಮಾಡ್ತೀವಿ, ಬ್ರೀಡಿಂಗ್ ಮಾಡ್ತೀವಿ.
ಅವ್ರನ್ನ ಪ್ರತಿ ವರ್ಷ ನನ್ನ ಕರುಗಳನ್ನ ತೆಗಿತಾ ಇರ್ತೀರಾ?
ಒಂದೊಂದು ಕರು ವರ್ಷಕ್ಕೆ 1.5 ವರ್ಷ ರೆಸ್ಟ್ ಕೊಡ್ಬೇಕು ಅವಕ್ಕೆ, ಬ್ಯಾಕ್ ಟು ಬ್ಯಾಕ್ ಇದು ಮಾಡ್ಸೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ.
ಹಂಗಾಗಿ 1.5 ವರ್ಷ ಲೆಕ್ಕದಲ್ಲೇ ಒಂದೊಂದು ಕರು ಇದು ಮಾಡ್ಕೊಳ್ತೀವಿ.
ಒಂದು ಹ್ಞೂ.
ಒಟ್ಟಿನಲ್ಲಿ ಅದು ಆ ಮನೇಲೆ ಹುಟ್ಟಿದ್ದು ಅಂತ ಕರು ಹೇಳಿದ್ಯಲ್ಲ?
ಅದು ಮನೇಲಿ ಹುಟ್ಟಿರೋದು.
ಅದು ಎಷ್ಟನೇ ಸೋಲ್ ಕರು?
ಮೊದಲನೇದು ಹೆಣ್ಗರು ಹಾಕಿತ್ತು, ಎರಡನೇದು ಗಂಡುಗರು, ಅದು ಮೂರನೇದು ಗಂಡುಗರು ಹಾಕಿದೆ.
ಮೂರನೇದು ಗಂಡುಗರು ಹಾಕಿದ್ಯಾ?
ಮೊದಲನೇದು ಇಲ್ಲೇ ಕಾಳೆಗೌಡ್ರು ಅಂದ್ಬಿಟ್ಟು ಅಂಚೆದಲ್ಲಿ ಅವ್ರೆ, ಅವ್ರ ಊರಿಗೆ ಕೊಡ್ಸಿದ್ವಿ. ಈಗ ಅದು ಕೃಷ್ಣ ಅವ್ರಿಗೆ ಕೊಡ್ಸಿರೋದು.
ಕೃಷ್ಣನ್ ಮಗನ ಅದು?
ಕೃಷ್ಣನ್ ಮಗ ಅದು.
ಆ ಕರು ಯಾವ ಊರಿ ಮಗ?
ಯಾವ್ದು ಈಗಿರೋದು ಅಭಿಮನ್ಯು, ಪುನಿಯವ್ರದ್ದು ಅಭಿಮನ್ಯು ಅವ್ರಿಗೆ ತೀರೋಯ್ತು, ಅದ್ರ ಮಗ ಅದು. ಈಗ ಹುಟ್ಟು ಇನ್ನೊಂದು ಚಿಕ್ಕರು ಇರೋದು.
ಕರು ತುಂಬಾ ಚೆನ್ನಾಗಿದೆಯಾ ನೋಡಕ್ಕೆ?
ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿ ಹುಟ್ಟಿದೆಯಾ ಕರು?
ಎಲ್ಲ ಚೆನ್ನಾಗಿ ಹುಟ್ಟಿದೆ, ಏನ್ರಲ್ಲಿ ಏನು ತಪ್ಪಿಲ್ಲ. ಬೀಜ ಕಾರು ಆಯ್ತದೆ, ಕೂಟು ಕಾರು ಆಯ್ತದೆ, ಏನ್ ಕಾರು ಮಾಡ್ಕೋಬೋದು, ಎಲ್ಲದ್ರಲ್ಲೂ ಚೆನ್ನಾಗಿದೆ.
ಒಟ್ನಲ್ಲಿ ಫೈನಲಿ ಚಿಂಚಿನ ಕಡೆ ಜೊತೆಗೆಲ್ಲ ರೆಡಿಯಾಗಿ ನಿಂತಿದೆ. ಚಿಂಚಿನ ಕಡೆ ಜೊತೆಗೆ ಹಾಕ್ತೀನಿ ಅಂತ ಹೇಳ್ತಿದ್ದೀರಾ?
ಈಗ ಹೊರಡ್ಬೇಕಷ್ಟೇ, ಗಾಡಿನೂ ರೆಡಿ ಇದೆ, ಹೊರಡೋದಷ್ಟೇ.
ಎಲ್ಲ ರೆಡಿ ಇದೆ. ಒಟ್ಟಿನಲ್ಲಿ ಈಗ ಜಾತ್ರೆಗೆ ಹಾಕೋ ಟೈಮಲ್ಲೇ ನಾವು ವಿಡಿಯೋ ಇದು ಮಾಡ್ತಿದ್ದೀವಿ. ಒಟ್ಟಿನಲ್ಲಿ ಚಿಂಚಿನ ಕಡೆ ಜಾತ್ರೆಯಲ್ಲಿ ಸಿಗ್ತಾರೆ. ಮುಂದಿನ ದಿನಗಳಲ್ಲಿ ಎತ್ಕೊಳ್ಳೆಲ್ಲ ಇದೆ ನೋಡೋಕ್ಕೆ. ಬೇಕು ಅನ್ನೋರು ತಗೋಬೋದ ಬಂದು ವಿಡಿಯೋ ಮುಖಾಂತರ?
ಬನ್ನಿ ಬನ್ನಿ, ಯಾರು ಬಂದ್ರು ಬನ್ನಿ, ಯಾರು ನೋಡ್ಕೊಂಡು.
ಒಟ್ಟಿನಲ್ಲಿ ವಿಡಿಯೋ ಮುಖಾಂತರ ಹೇಳೋದು ಒಂದೇ, ಹಳ್ಳಿಕಾರನ್ನ ಬೆಳೆಸಿ, ಹಳ್ಳಿಕಾರನ್ನ ಉಳಿಸಿ. ಹಳ್ಳಿಕಾರ್ ಸಂತತಿ ಬತ್ತಾ ಬತ್ತಾ ದಿನ ದಿನ ಕಡಿಮೆ ಆಗ್ತಾ ಹೋಗ್ತಿದೆ. ಹಳ್ಳಿಕಾರನ್ನ ಮುಂದಿನ ದಿನದಲ್ಲಿ ಜಾಸ್ತಿ ಆಗ್ತಾ ಹೋಗ್ಬೇಕು ಹೊರತು ಕುಗ್ಗಬಾರ್ದು. ಮುಂದಿನ ದಿನಗಳಲ್ಲಿ ಹಳ್ಳಿಕಾರ್ ಸಂತತಿ ಜಾಸ್ತಿ ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ.